ಸರ್, ಆಕ್ಚುಲಿ ಸಮಸ್ಯೆ ಬಂದು ಇಲ್ಲಿ K P S C K P S C ಯಾಕೆ ಅಂತಂದ್ರೆ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿಗೆ ತುಂಬಾ ಟಫ್ ಇರುತ್ತೆ ಸಿಲೆಬಸ್. ಪ್ರತಿಯೊಂದು ನೀವು ನೋಡಬೇಕು, U P S C exams prelims clear ಆದ್ಮೇಲೆ ಮೇನ್ಸಿಗೆ ಸ್ವಲ್ಪ ಕಾಲಾವಕಾಶ ಕೊಡ್ತಾರೆ. ಮತ್ತೆ ಕರ್ನಾಟಕದಿಂದ ಕನ್ನಡದಲ್ಲಿ ಯಾರು ಪ್ರಿಲಿಮ್ಸ್ ಒ ಬಿ ಸಿ ಇರ್ಬೋದು, ಮತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ಬೇರೆ ಎಸ್ ಸಿ ಎಸ್ ಟಿ ಎಲ್ಲರಿಗೂ ಕೋಚಿಂಗ್ ಅಂತ ಕೊಡ್ತಾರೆ, ಫ್ರೀ ಕೋಚಿಂಗ್ ಅಂತ ಕೊಡ್ತಾರೆ. ಅದು ಒನ್ ಇಯರ್ ಇರುತ್ತೆ ಡೆಲ್ಲಿಗೆ. ಆ ಡೆಲ್ಲಿ ಕೋಚಿಂಗ್ ಮುಗಿಸ್ಕೊಂಡು ಎಕ್ಸಾಮ್ಸ್ ಬರೀತಾರೆ. ಬಟ್ ಆದ್ರೆ ಇಲ್ಲಿ ಪ್ರತಿಯೊಂದು ಸಮಸ್ಯೆ ಏನಂತಂದ್ರೆ ಈ ಒಂದು ಕೆ ಪಿ ಎಸ್ ಸಿಯಿಂದ ಸಿಲೆಬಸ್ ಈ ಒಂದು ಗ್ರೂಪ್ ಬಿ ಮತ್ತೆ ಗ್ರೂಪ್ ಎ ಎಕ್ಸಾಮ್ಸ್ಗೆ ಒಂದು ಟೈಮ್ ಟೇಬಲ್ ಇಲ್ಲ. ಈ ಕೆ ಪಿ ಎಸ್ ಇಂದ ಒಂದು ಟೈಮ್ ಟೇಬಲ್ ಇಲ್ಲದೆ ಇರೋದ್ರಿಂದ ಈ ಸಮಸ್ಯೆ ಆಗ್ತಾ ಇರೋದು. U P S C exams prelims exam ಆಗಿದ ಕೂಡಲೇ ಒಂದ್ ತಿಂಗಳಲ್ಲಿ ಒಂದು ರಿಸಲ್ಟ್ಸ್ ಬಿಡ್ತಾರೆ. ಆದ್ರೆ ಕೆ ಪಿ ಎಸ್ ಸಿ result ಬಿಡಕ್ಕೆ ಇಲ್ಲಿ ಎರಡು ಮೂರು ತಿಂಗಳು, ಒಂದೊಂದ್ಸತಿ ಆರು ತಿಂಗಳು ಟೈಮ್ ತಗೊಂತಾರೆ. ಅದಕ್ಕೋಸ್ಕರ ಇಲ್ಲಿ ಈ ತರ ಸಮಸ್ಯೆ ಆಗ್ತಾ ಇರೋದು. ಪ್ರಿಲಿಮ್ಸ್ ಆದ್ಮೇಲೆ ಇವ್ರು ಹೋಗಿ ಅಪ್ರೋಚ್ ಮಾಡಿದ್ದಾರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ. ಸುಮಾರು ಎರಡು ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ ಇವು ಎ ಸಿ ಸ್ಯಾಡ್ಗೆ ಎಕ್ಸಾಮ್ಸ್ ಬರಿಬೇಕಂತ. ಮೆಜಾರಿಟಿ ಇವರಿಗೆ ಪೋಸ್ಟ್ಪೋನ್ ಬೇಕಿದೆ. ಯಾಕೆ ಅಂತ ಹೇಳಿದ್ರೆ ಸುಮಾರು ಮೂವತ್ತು ಸಬ್ಜೆಕ್ಟ್ ಗಿಂತ ಜಾಸ್ತಿ ಸಿಲೆಬಸ್ ಇದೆ. ಆ ಸಿಲೆಬಸ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಟೈಮ್ ರಿಕ್ವೈರ್ಮೆಂಟ್ ಇದೆ. ಇನ್ಸಫಿಷಿಯಂಟ್ ಟೈಮ್ ಅಲ್ಲಿ ಸಿಲೆಬಸ್ ಹೆಂಗ್ ಕಂಪ್ಲೀಟ್ ಮಾಡಕ್ಕಾಗುತ್ತೆ ಹೇಳಿ ಸರ್, ನೀವ್ ಹೇಳಿ. ಪ್ಲಸ್ ಇನ್ನೊಂದೇನಪ್ಪ ಅಂದ್ರೆ ಕೋಚಿಂಗ್ ತಗೊಂಡಿದ್ದಾರೆ ಅಂದ್ರೆ ಮುನ್ನೂರು ಜನ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ಕೋಚಿಂಗ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ ಒಬ್ಬರ ಮೇಲೆ ಸರ್ಕಾರ ಏನಿಲ್ಲ ಅಂದ್ರೆ ಎಂಬತ್ ಸಾವಿರದಿಂದ ಒಂದು ಲಕ್ಷ ಸ್ಪೆಂಡ್ ಮಾಡ್ತಿದೆ. ಅಂದ್ರೆ ಮುನ್ನೂರು ಜನ ಮುನ್ನೂರ ಹದಿನಾರು ಜನಕ್ಕೆ ಎರಡೂವರೆಯಿಂದ ಮೂರು ಕೋಟಿ ದುಡ್ಡು ಸ್ಪೆಂಡ್ ಮಾಡ್ತಿದಾರ ಅಂತಂದ್ರೆ ಸರ್ಕಾರ ಸ್ಟೂಡೆಂಟ್ಸ್ ಪರವಾಗಿದೆ. ಇಲ್ಲಿ ಕೆ ಪಿ ಎಸ್ ಸಿ ಸೆಕ್ರೆಟರಿ ಹೋಗಿ ಭೇಟಿ ಮಾಡಿದಾಗ ಅವರು ಎರಡ್ ತಿಂಗಳು ಕಾಲಾವಕಾಶ ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆ ಅಂದ್ರೆ ಇಲ್ಲಿ ಬರೀತಾ ಇರೋದೇ ಎರಡ್ ಎರಡ್ ಸಾವಿರ ಜನ ಸ್ಟೂಡೆಂಟ್ಸ್. ಆ ಎರಡ್ ಸಾವಿರ ಸ್ಟೂಡೆಂಟ್ಸ್ ಅದು ವೀಕ್ ಡೇಸ್ ಅಲ್ಲಿ ಎಕ್ಸಾಮ್ ಇರೋದು, ಯಾರಿಗೂ ತೊಂದರೆ ಆಗಲ್ಲ, ನಾನು ಟೂ ಮಂತ್ಸ್ ಪೋಸ್ಟ್ಪೋನ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು, ಅದು ಹದಿನೈದು ದಿನ ಮುಂಚೆನೆ. ಆದ್ರೆ ಅದಾದ್ಮೇಲೆ ಒಂದು ಕಮಿಟಿ ಇದು ಕಮಿಷನ್ ಅಲ್ಲಿ ಮೀಟಿಂಗ್ ನಡೀತೆ. ಆ ಮೀಟಿಂಗ್ ಅಲ್ಲಿ ಕಮಿಷನ್ ಒಪ್ಕೊಂತ ಇಲ್ಲ ಅಂತಾರೆ. ಕಮಿಷನ್ ಯಾಕೆ ಒಪ್ಕೊಂಬಾರ್ದು? ಕಮಿಷನ್ ಅಲ್ಲಿ ಮೂರ್ನಾಲ್ಕು ಜನ ಮೆಂಬರ್ಸ್ ಆದಷ್ಟು ಬೇಗ ಅವರು ಇದು ಟರ್ಮ್ ಮುಗಿಯುತ್ತೆ ಅಂತ ಹೇಳಿ ಅವ್ರಿಗೆ ಈ ಪ್ರೋಸೆಸ್ ಮುಗ್ದ್ಬಿಟ್ಟು ಈ ಒಂದು ಬಡ ವಿದ್ಯಾರ್ಥಿಗಳಿಗೆ, ಅವರು ಬಡ ಬಡವರು ಸರ್, ಬೇರೆ ಬೇರೆ ಹಳ್ಳಿಯಿಂದ ಗ್ರಾಮೀಣ ಪ್ರದೇಶದಿಂದ ಅಲ್ಲಿಂದ ಬಂದು ಒಂದು ಕೋಚಿಂಗ್ ತಗೊಂಡು ಬೆಂಗಳೂರಲ್ಲಿ ಮೂರ್ ತಿಂಗಳು ಇರೋ ಕೋಚಿಂಗ್ ಒಂದ್ ತಿಂಗಳಲ್ಲಿ ಹೆಂಗ್ ಮುಗ್ಸಕ್ಕಾಗುತ್ತೆ? ಕೋಚಿಂಗ್ ಮುಗ್ದಾದ್ಮೇಲೆ ಅಟ್ಲೀಸ್ಟ್ ಒಂದ್ ಫಿಫ್ಟಿ ಹದಿನೈದು ದಿನ ಆದ್ರೂ ರಿವಿಷನ್ ಮಾಡಕ್ ಟೈಮ್ ಬೇಕಲ್ಲ. ಹದಿನೈದು ದಿನ ಆದ್ರೂ ಟೈಮ್ ಕೊಟ್ಟು ಅಟ್ಲೀಸ್ಟ್ ಅವ್ರು ತಗೊಂಡಿರೋದೇ ಡಿಸೆಂಬರ್ ಹತ್ತನೇ ತಾರೀಕು ಕೋಚಿಂಗ್ ಸ್ಟಾರ್ಟ್ ಆಗಿರೋದು. ಮೂರ್ ತಿಂಗಳು ಕೋಚಿಂಗ್, ಅದು ಮೂವತ್ ಸಬ್ಜೆಕ್ಟ್ ಗಿಂತ ಜಾಸ್ತಿ ಇದೆ ಸಿಲೆಬಸ್. ಆ ಸಿಲೆಬಸ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಕೋಚಿಂಗ್ ವರ್ಗೂ ಕಾಲಾವಕಾಶ ಬೇಕು. ಸರ್ಕಾರ ಎರಡೂವರೆಯಿಂದ ಮೂರು ಕೋಟಿ ಇನ್ವೆಸ್ಟ್ ಮಾಡ್ತಾ ಇದೆ. ಯಾರಿಗೋಸ್ಕರ? ಬಡವರಿಗೋಸ್ಕರ. ಬಡವರು ಸೆಲೆಕ್ಟ್ ಆಗ್ಬೇಕು ಅಂತ ಹೇಳಿ. ಇಲ್ಲಿ ಸಾಹುಕಾರ ಸಾಹುಕಾರಗಳಿಗೆ ಮತ್ತೆ ಬಿಸ್ನೆಸ್ ಮ್ಯಾನ್ ಅವ್ರ ಮಕ್ಳಿಗಲ್ಲ, ಕೆ ಪಿ ಎಸ್ ಸಿ ಸಿಬ್ಬಂದಿ ಇದಾರಲ್ಲ ಮತ್ತೆ ಮೆಂಬರ್ಸ್ ಅವ್ರ ಮಕ್ಳು ಅವ್ರ ರಿಲೇಟಿವ್ಸ್ಗಲ್ಲ, ಯಾರು ದುಡ್ಡು ಕೊಡ್ತಾರಲ್ಲ ಅವ್ರಿಗೋಸ್ಕರ ಅಲ್ಲ ಎಕ್ಸಾಮ್ ನಡೆಸ್ತಾ ಇರೋದು. ಇಲ್ಲಿ ಸರ್ಕಾರ ನಡೆಸ್ತಾ ಇರೋದು ಬಡವರಿಗೋಸ್ಕರ. ಅದು ಎಸ್ ಸಿ ಎಸ್ ಟಿ ಮಕ್ಕಳು, ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದವ್ರಿಗೆ ಯಾಕೆ ಎಕ್ಸಾಮ್ಸ್ ಅವ್ರಿಗೆ ಕೋಚಿಂಗ್ ಕೊಡ್ತಾರೆ ಹೇಳಿ ಸರ್? ಮುನ್ನೂರು ಜನಕ್ಕೆ ಅವ್ರು ಬಡವರು ಇರ್ತಾರೆ, ಅವ್ರು ಓದಿರಲ್ಲ. ಐದ್ ನಾಲ್ಕೈದು ವರ್ಷ ನಾಲ್ಕೈದು ವರ್ಷಕ್ಕೆ ಒಂದ್ ನೋಟಿಫಿಕೇಶನ್ ಆಗುತ್ತೆ. ಟೈಮ್ ಇದ್ರೂ ಊಟ ಅವ್ರಿಗೆ ಇದಕ್ಕೂ ಮುಂಚೆ ಓದಕ್ ಆಗದೆ ಇರೋಕ್ಕಿಂತ ಅವ್ರ ಅಪ್ಪ ಅಮ್ಮ ಓದ್ಸಕ್ ಆಗದೆ ಇರೋದ್ರಿಂದ ಅವ್ರು ಈ ಒಂದು ಕ- ಸರ್ಕಾರ ಒಂದು ಕೋಚಿಂಗ್ ಕೊಡ್ತಾ ಇದ್ದಾರೆ. ಆ ಸರ್ಕಾರ ಕೋಚಿಂಗ್ ಕೊಡ್ತಾ ಇರೋದನ್ನ ಈ ಮಕ್ಕಳು ಯುಟಿಲೈಸ್ ಮಾಡ್ಕೊಬೇಕು. ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಒಂದ್ ಒಂದಷ್ಟು ಕಾಲಾವಕಾಶ ಕೊಡ್ಬೇಕಾಗುತ್ತೆ. ದಯವಿಟ್ಟು ನಾನು ಸರ್ಕಾರ ಮತ್ತೆ ಈ ಈ ಈ ಕೂಡಲೇ ಮಧ್ಯಪ್ರವೇಶಿಸಬೇಕಾಗುತ್ತೆ. ಸಿದ್ದರಾಮಯ್ಯ ಸರ್ ಬಡವರ ಪರವಾಗಿದ್ದಾರೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಬಡವರಿಗೆ ಕೋಚಿಂಗ್ ಎಷ್ಟೊಂದೆಲ್ಲ ದುಡ್ಡು ಸ್ಪೆಂಡ್ ಮಾಡ್ತಿದ್ದಾರೆ ಅಂತಂದ್ರೆ, ಇದಕ್ಕೆ ಸಂಬಂಧಪಟ್ಟಂತ ಪ್ರಿಯಾಂಕ್ ಖರ್ಗೆ ಸರ್ಗೂ ಮನವಿ ಮಾಡಿದೀವಿ, ಎಚ್ ಸಿ ಮಹದೇವಪ್ಪ ಸರ್ಗೂ ಮನವಿ ಕೊಟ್ಟಿದೀವಿ ಮಾಡಿದೀವಿ. ಅವರೆಲ್ಲ ಲೆಟರ್ ಆದ್ರೂ ಹಾಕಿದ್ರು ಕೂಡ ಕೆ ಪಿ ಎಸ್ ಗೆ ಲೆಟರ್ ಕೊಟ್ಟಿದ್ದಾರೆ. ಮತ್ತೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ ಲೆಟರ್ ಕೊಟ್ಟಿದ್ರು ಕೂಡ ಅವರು ಕೆ ಪಿ ಎಸ್ ಸಿ ಅವರು ಕೊಡ್ತಾ ಇಲ್ಲ ಅಂತಂದ್ರೆ ಎಲ್ಲಿ ಎಷ್ಟು ಮಟ್ಟಕ್ಕೆ ಕರಪ್ಷನ್ ನೋಡಿ ಸರ್. ದಯವಿಟ್ಟು ಈ ಮಕ್ಳಿಗೆ ನ್ಯಾಯ ಕೊಡ್ಲೇಬೇಕು. ಇವರಿಗೆ ಏಳು ತಿಂಗಳು ಕಾಲಾವಕಾಶ ಕೊಟ್ರೆ ಇವರು ಐವತ್ತು ವರ್ಷ, ನೆಕ್ಸ್ಟ್ ಐವತ್ತು ವರ್ಷದ ಭವಿಷ್ಯ ಇದೆ. ಐವತ್ತು ವರ್ಷ ಭವಿಷ್ಯ ಈ ಒಂದು ಎಕ್ಸಾಮ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವರು ಐದು ವರ್ಷ, ನೆಕ್ಸ್ಟ್ ಇನ್ ಐದು ವರ್ಷ ಆದ್ಮೇಲೆ ಕೆ ಪಿ ಎಸ್ ಇಂದ ನೋಟಿ ಸರ್ಕಾರದಿಂದ ನೋಟಿಫಿಕೇಶನ್ ಬಂದ್ರು ಕೂಡ ಇವರಿಗೆ ಏಜ್ ಲಿಮಿಟ್ ಇರಲ್ಲ. ಇವರಿಗೆ ಹತ್ತು ವರ್ಷಕ್ಕೆ, ಇವ್ರ ಲೈಫ್ ಟೈಮ್ ಅಲ್ಲಿ ಒಂದೇ ಒಂದ್ಸರಿ ಎಕ್ಸಾಮ್ ಬರೀಬಹುದು. ಹತ್ತು ವರ್ಷಕ್ಕೆ ಒಂದ್ಸತಿ ನೋಟಿಫಿಕೇಶನ್ ಆಗುತ್ತಂದ್ರೆ ಐದು ವರ್ಷ ಇದ್ದೇ ನೋಟಿಫಿಕೇಶನ್ ಆಗಿರೋದು. ನೆಕ್ಸ್ಟ್ ಒಂದು ನೋಟಿಫಿಕೇಶನ್ ಆಗ್ಬೇಕಂದ್ರೆ ಐದು ವರ್ಷ, ಹತ್ತು ವರ್ಷ ಗ್ಯಾಪ್ ಅಲ್ಲಿ ಒಂದೇ ಸತಿ ಬರೆಯಕ್ ಆಗ್ತಾನೆ ಒಬ್ಬ ಸ್ಟೂಡೆಂಟ್ಸ್. ಅದಕ್ಕೋಸ್ಕರ ಸರ್ಕಾರ ಎರಡು ತಿಂಗಳು ಇವರಿಗೆ ಕಾಲಾವಕಾಶ ಮಾಡಿಕೊಟ್ಟು ಇವರಿಗೆ ಎಕ್ಸಾಮ್ ಪಾಸ್ ಮಾಡೋಕೆ ಮತ್ತೆ ಒಂದು ಸಫಿಶಿಯಂಟ್ ಟೈಮ್ ಕೊಟ್ಟು ಕೆ ಪಿ ಎಸ್ ಸಿಗೆ ಎಕ್ಸಾಮ್ ನಡೆಸ್ಕೊಡಿ. ಯಾಕೆಂದ್ರೆ ಈ ಒಂದು ಎಕ್ಸಾಮ್ಸ್ ಎರಡು ತಿಂಗಳು ಮುಂದೆ ಹೋಗೋದ್ರಿಂದ ಯಾರಿಗೂ ಏನು ಲಾಸ್ ಆಗಲ್ಲ ಸರ್, ಯಾರಿಗೂ ಏನು ಲಾಸ್ ಆಗಲ್ಲ. ದಯವಿಟ್ಟು, ಯಾಕೆಂದ್ರೆ ವೀಕ್ ಡೇಸ್ ಅಲ್ಲಿ ಎಕ್ಸಾಮ್ಸ್ ಇರೋದು, ವೀಕೆಂಡ್ ಅಲ್ಲಿ ಅಂದ್ರೆ ನಮಗೆ ಟೈಮ್ ಸಿಗಲ್ಲ, ಟೈಮ್ ಟೇಬಲ್ ಇರಲ್ಲ. ಬೇರೆ ಎಕ್ಸಾಮ್ಸ್ಗೆ ಒಂದು ಆ, ಬೇರೆ ಎಕ್ಸಾಮ್ಸ್ ಇದ್ದಾಗ ಈ ಎಕ್ಸಾಮ್ಸ್ ಮಾಡಕ್ಕಾಗಲ್ಲ ಅಂತ ಅಲ್ಲ, ವೀಕ್ ಡೇಸ್ ಅಲ್ಲಿ ಆರಾಮ ಎಕ್ಸಾಮ್ ನಡೆಸ್ಬೋದು. ದಯವಿಟ್ಟು ಈ ಒಂದು ಸ್ಟೂಡೆಂಟ್ಸ್ಗೆ ನ್ಯಾಯ ಕೊಡ್ಬೇಕಂತ ನಾನು ಸರ್ಕಾರಕ್ಕೆ ಮತ್ತೆ ಮಾಧ್ಯಮದವ್ರಿಗೂ ಕೇಳ್ಕೊಂತೀನಿ. ಆ, ನಮಸ್ಕಾರ.